Audio Jungle. Audio Jungle. Audio Jungle.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಸೈಯದ್. ಎಷ್ಟೊಂದು ಉಪಯುಕ್ತವಾದ ನೋಡಿ, ಎಷ್ಟೊಂದು ವಾಕ್ಯಗಳು, ಎಷ್ಟೊಂದು ಅರ್ಥಗರ್ಭಿತವಾದ ವಿಷಯಗಳು, ಇವನ್ನೆಲ್ಲ ನಾವು ಅಳವಡಿಸಿಕೊಂಡ್ರೆ ಈ ಮಹಾಗಣಪತಿ ನಮಗೆಲ್ಲರಿಗೂ ಕೃಪಾಶೀರ್ವಾದ ಕೊಟ್ಟೆ ಕೊಡ್ತಾನೆ ಅನ್ನೋದು ಶಾಶ್ವತವಾಗಿ ಆಗುತ್ತೆ. ನೋಡಿ, ಗಣಪತಿ ಹಬ್ಬ ಬಂದಿದ್ದು ವಿಜೃಂಭಣೆಯಿಂದ ಆಚರಣೆ ಮಾಡೋಗೋಸ್ಕರ. ಮನೆಯಲ್ಲಿ ಸಕಲರಿಗೂ ಒಳ್ಳೊಳ್ಳೆ ತಿಂಡಿ ತಿನಿಸುಗಳನ್ನ ಮಾಡಿ ಖುಷಿಯಿಂದ ಸರ್ವ ನೆರೆಹೊರೆಯವರನ್ನ ಕೂಡಿ ಸಹಬಾಳ್ವೆಯಿಂದ ಬರುವಂತಹ ಹಬ್ಬಗಳು. ಒಂದು ವಿಚಿತ್ರ ಅನಿಸುತ್ತೆ, ಹಬ್ಬದಲ್ಲಿ ಕೆಲವು ಪಾಪ ಓಣಿಗಳಲ್ಲಿ ಹೃದಯ ವಿದ್ರಾವಕ ರೋಗಸ್ಥರು ಇರ್ತಾರೆ, ಶ್ವಾಸಕೋಶ ತೊಂದರೆಯವರು ಇರ್ತಾರೆ, ಕೆಲವರು ದುರ್ಬಲರು ಇರ್ತಾರೆ, ಹೃದಯ ದುರ್ಬಲರು ಅಂತಾರೆ ಅವರಿಗೆ. ಇಂಥವರೆಲ್ಲರೂ ಇರುವಾಗ ಈ ಪಟಾಕ್ಷಿ ಸಿಡಿಸಿ ಅವರಿಗೆ ತೊಂದರೆ ಕೊಟ್ರೆ ಹೇಗೆ ನಮಗೆ ಗಣಪತಿ ಆಶೀರ್ವಾದ ಮಾಡ್ತಾನೆ ಹೇಳಿ? ಇದು ಬಹಳ ವಿಚಿತ್ರವಾದ ಸಂಗತಿ. ನಾವು ಲಕ್ಷಾಂತರ ಸಾವಿರಾರು ರೂಪಾಯಿ ಇದಕ್ಕೆ ವೆಚ್ಚ ಮಾಡೋಕ್ಕಿಂತಲೂ ಅವ ಅದೇ ದುಡ್ಡನ್ನು ನಾವು ಕರೆದು ದಾನ ಧರ್ಮದ ರೂಪವಾಗಿ ಅನ್ನ ಸಂತರ್ಪಣೆಯ ಮೂಲಕವಾಗಿ ನಾವು ಮಾಡಿದ್ರೆ ಎಷ್ಟೊಂದು ಒಂದು ಸಂತೋಷದಾಯಕ ಆಗುತ್ತೆ ಹೇಳಿ ನೋಡೋಣ. ಜೀವನ ಇದು ಏನಪ್ಪಾ, ನಮ್ದೆಲ್ಲಾ ಧರ್ಮದವರು ಪ್ರತಿಯೊಂದು ಹಬ್ಬ ಆಚರಣೆಗಳು ಬರ್ತವೆ, ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ಶತಸಿದ್ಧ ಆಚರಣೆ ಮಾಡಲೇಬೇಕು. ಯಾಕಂದ್ರೆ ಈ ಒಂದು ಹಬ್ಬದ ಒಂದು ಹೆಸರಿನಿಂದ ನಾವು ನಮ್ಮ ನೆಂಟಸ್ಥರನ್ನ, ಮಕ್ಕಳನ್ನ, ಸೊಸೆಯಂದ್ರನ್ನ, ಮಗಳನ್ನ, ಅಳೆಯಂದ್ರನ್ನ ಎಲ್ಲರನ್ನೂ ಕರೆಸಿ ಒಂದೇ ಮನೆಯಲ್ಲಿ ಕೂಡ್ಕೊಂಡು ಎಲ್ಲರೂ ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡುವ ರೂಢಿ ಇದೊಂದು ಲೋಕ ರೂಢಿ ಆಗ್ಬಿಟ್ಟಿದೆ. ಇದೇ ರೀತಿ ನಾವು ಪರಿಸರ ಮಾಲಿನ್ಯ ಬಗ್ಗೆನೂ ಒಂದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಈಗ ನೋಡಿ, ಎಷ್ಟೊಂದು ಜನ ತಮ್ಮ ಅರಣ್ಯ ಇಲಾಖೆಯವರು ಉಚಿತ ಸಸಿ ಕೊಟ್ಟರು ಸಹಿತ ಎಷ್ಟು ಜನ ತಮ್ಮ ಮನೆಗಳ ಮುಂದೆ ಒಂದೊಂದು ಹತ್ತತ್ತು ಸಸಿಗಳನ್ನ ನೆಡ್ತಾರೆ ಹೇಳಿ ನೋಡೋಣ. ಅದೆಲ್ಲ ಸರ್ಕಾರ ಮಾಡ್ಬೇಕು ಸರ್, ಅದೆಲ್ಲ ಅರಣ್ಯ ಇಲಾಖೆಯವ್ರಿಗೆ ಸಂಬಂಧಪಟ್ಟದ್ದು, ಅದೆಲ್ಲ ಅವರೇ ಮಾಡ್ಬೇಕು. ಪರಿಸರ ಮಾಲಿನ್ಯ ಹಾಳು ಮಾಡೋದು ನಾವೇ, ಅರಣ್ಯ ಇಲಾಖೆಯವರು ಸಸಿ ನೆಟ್ಟದನ್ನ ಅದನ್ನ ಜೋಪಾನ ಮಾಡೋರೆಲ್ಲ ನಾವು, ಇದ್ದ ಸಸಿಯನ್ನು ಹಾಳು ಮಾಡೋರು. ಇದಕ್ಕೆಲ್ಲ ನಾವು ನಮ್ ನಮ್ಮದೇ ಆದಂತ ಒಂದು ವ್ಯವಸ್ಥೆಯನ್ನು ರೂಪಣೆ ಮಾಡ್ಕೋಬೇಕು. ಯಾಕಂದ್ರೆ ಪರಿಸರ ಮಾಲಿನ್ಯದಿಂದ ನೋಡಿ ಈ ವಾಯು ಮಾಲಿನ್ಯ ಹಾಳಾಗುತ್ತೆ, ಆ ನೀರಲ್ಲಿ ಕಲ್ಮಶ ವಾತಾವರಣ ತಯಾರಾಗುತ್ತೆ, ಅದೇ ರೋಗ ರುಜಿನಗಳಿಗೆ ಎಲ್ಲ ದಾರಿ ಮಾಡಿಕೊಟ್ಟು ಬಿಡುತ್ತೆ. ಈಗ ನೋಡಿ, ಒಂದು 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 ವಿಷಯ ತಗೊಳ್ಳಿ. ಈಗ ಈ ಗಣಪತಿ ವಿಜೃಂಭಣೆಯಿಂದ ಆಚರಣೆ ಮಾಡೋಣ, ಆಯ್ತಾ? ಸಂತೋಷದಿಂದ ಆಚರಣೆ ಮಾಡೋಣ, ಎಲ್ರಿಗೂ ಖುಷಿ. ಅದರಿಂದ ಒಂದೇನಾದರೂ ಚಿಕ್ಕ ಮಕ್ಕಳಿಗಾಗಲಿ, ವಿದ್ಯಾಭ್ಯಾಸ ಕಲಿತ ಮಕ್ಕಳಿಗಾಗಿ ದಾನ ಧರ್ಮದ ರೂಪದಲ್ಲಿ ನಾವು ಒಂದು ಏನಾದರೂ ಯೋಜನೆ ಹಾಕೊಂಡ್ಬಿಟ್ರೆ ಅದೇ ದುಡ್ಡನ್ನ ಒಂದು ಒಳ್ಳೆಯ ಕಾರ್ಯಕ್ಕೆ ನಾವು ಉಪಯೋಗ ಮಾಡಿದಂಗೆ ಆಗುತ್ತೆ. ಭಗವದ್ಗೀತೆಯಲ್ಲಿ ಹೇಳುತ್ತೆ, ದಾನ ಧರ್ಮದಕ್ಕಿಂತ ಯಾವ ಧರ್ಮವೂ ಮೇಲವಲ್ಲ. ಪ್ರತಿಯೊಂದು ಧರ್ಮದಲ್ಲಿ ಹೇಳುತ್ತೆ, ದಾನ ಮಾಡಿ, ಅರಸಿ ಬಂದವನಿಗೆ ಅನ್ನ ನೀಡು, ನೀರಡಿಸಿದವನಿಗೆ ನೀರು ನೀಡು. ಇದೇ ರೀತಿ ನಾವು ಪ್ರತಿ ಹಬ್ಬದ ನಿಮಿತ್ತವಾಗಿ ವಿಶೇಷ ಒಂದು ನಾವು ಕಾರ್ಯಕ್ರಮ ಹಾಕೊಂಡು ನಮ್ಮ ಪ್ರತಿಭೆ, ಯಾರು ನಮ್ಮ ಪ್ರತಿಭೆಗಳು, ಯುವಕ ಯುವತಿಯರು ಇಂದು ಉನ್ನತ ಸ್ಥಾನದಲ್ಲಿ ಹೋಗ್ತಾ ಇದ್ದಾರೆ, ವಿದ್ಯಾಭ್ಯಾಸ ಕಲಿತು ಮುಂದೆ ಬಂದಿದ್ದಾರೆ, ಅವರನ್ನು ಕರೆಸೋಣ, ಕರೆಸಿ ಅವರಿಗೆ ಸತ್ಕಾರ ಮಾಡೋಣ. ಅವರಿಗೆ ಸತ್ಕಾರ ಮಾಡಿ ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿದೆಯಪ್ಪ ನೋಡಿಕೊಂಡು ಆ ಆರ್ಥಿಕ ಸ್ಥಿತಿಯ ಅನುಗುಣವಾಗಿ ಅವರಿಗೆ ಅನೇಕ ರೀತಿಯ ನಾವು ಸೌಲಭ್ಯಗಳನ್ನು ಒದಗಿಸಿಕೊಡೋಣ. ಉದಾಹರಣೆಗೆ ಅವರಿಗೆ ಪಠ್ಯಪುಸ್ತಕಗಳ ವ್ಯವಸ್ಥೆ ಇರ್ಬೋದು, ಅವರಿಗೆ ತಮ್ಮ ಸ್ಕೂಲ್ ಫೀಸ್ ಏನಾದರೂ ತೊಂದರೆ ಇರ್ಬೋದು. ಇದನ್ನೆಲ್ಲ ನಾವು ವಿಚಾರ ಮಾಡಿ ನೋಡಿದರೆ ನಮ್ಮ ಈ ಹಬ್ಬಗಳು ಪ್ರತಿಭಾವಂತರಿಗೆ ಬಂದಂಥ ಹಬ್ಬಗಳಂತ ಉನ್ನತ ವ್ಯಾಸಂಗ ಮಾಡುತ್ತಿರುವ ಕಲಿಯುತ್ತಿರುವ ಯುವಕರು ಹಬ್ಬ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಕೊಡ್ಬೇಕು. ಯಾಕೆ ನಮಗೆ ಪಠ್ಯಪುಸ್ತಕ ಕೊಡ್ತಾರೆ, ನಮ್ಮ ಶಿಕ್ಷಣಕ್ಕೆ ಉತ್ತೇಜನ ಕೊಡ್ತಾರೆ ಆ ಸಮಾಜದವರು, ಆ ಗಣಪತಿ ಯುವಕ ಸಂಘದವರು, ಗಣಪತಿ ಯೋಜನಾ ಸಮಿತಿಯವರು, ಇವರೆಲ್ಲರ ಬಗ್ಗೆ ಅವ್ರು ಕಾಯ್ತಾ ಕೊಡ್ಬೇಕು. ಹಬ್ಬ ಬಂದ ತಕ್ಷಣ ಸಾರ್ ನಾನು ನೈಂಟಿ ಏಟ್ ಮಾಡಿದ್ದೀನಿ, ನೈಂಟಿ ನೈನ್ ಮಾಡಿದ್ದೀನಿ, ನೈಂಟಿ ಸೆವೆನ್ ಮಾಡಿದ್ದೀನಿ, ನನಗೆ ಈ ಪಾರಿತೋಷಿಕ ಕೊಡಬೇಕು, ಈ ಪಾರಿತೋಷಿಕ ಕೊಡಬೇಕು ಅನ್ನೋದು ಒಂದು ಪೈಪೋಟಿ ಪ್ರಾರಂಭ ಮಾಡ್ಕೋಬೇಕು. ಈಗ ನೋಡಿ, ನಾವು ದುಡ್ಡು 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 ದುಡ್ಡಿಗಾಗಿನೇ ಬೆನ್ನ ಹತ್ತೋದು ಬೇಡ. ಈಗ ನೋಡಿ, ಇರಾನ ಮಂಡಳ ಪಶ್ಚಿಮ ಬಂಗಾಳದವಳು ಒಂದು ಭಿಕ್ಷುಕಿ ಎಷ್ಟೊಂದು ವಿಪರ, ದುಡ್ಡು ತಾನಾಗಿ ಬೆನ್ನ ಹತ್ತಿ ಬಂತು ಆಕೆಗೆ. ಆಕೆ ದುಡ್ಡಿಗಾಗಿ ಬೆನ್ನ ಹತ್ತಲಿಲ್ಲ, ಎಲ್ಲೋ ಕಸದ ತಿಪ್ಪೆಯಲ್ಲಿ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ಲು. ಇವತ್ತು ಭಾರತ ದೇಶದಲ್ಲಿ ಎ ಸಿಯಲ್ಲಿ ಆ ಕೂತ್ಕೊಂಡು ಆರಾಮಾಗಿ ಇದ್ದಾಳೆ. ಐಶ್ವರ್ಯ ಹ್ಯಾಕ್ ಬತ್ ನೋಡಿ, ಆ ಲಕ್ಷ್ಮಿ ಹ್ಯಾಗ್ ಒಲದ್ ಬಂದಳು ನೋಡಿ, ತನ್ನಷ್ಟಕ್ಕೆ ತಾನೇ ಬೆನ್ನತ್ತಿ ಬಂದ್ಬಿಟ್ಲು. ಅದೇ ರೀತಿ ನೋಡಿ, ಐಷಾರಾಮಿ ಜೀವನ ಮಾಡ್ಲಿಕ್ಕೆ ಹೋಗಿ ವಾಮ ಮಾರ್ಗ ಹಿಡ್ಕೊಂಡು ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ಲಿಕ್ಕೆ ಹೋಗಿ ಚಿದಂಬರಂ ಅವರು ಜೈಲಿನಲ್ಲಿ ಹೋಗ್ಬಿಟ್ರಲ್ಲ. ರಾನು ಮಂಡಲ್ ನೋಡಿ ಆರಾಮಾಗಿ ಯಾವುದೇ ವಾಮ ಮಾರ್ಗ ಇಲ್ಲದೆ ತನ್ನ ಸ್ವರಕಂಠದಿಂದ ದುಡ್ಡು ತಾನೇ ಬರುವ ಹಾಗೆ ದಾರಿ ಮಾಡ್ಕೊಂಡ್ಬಿಟ್ಲು. ಇವರು ದುಡ್ಡಕ್ಕಾಗಿ ಬೆನ್ನತ್ತಿ ಜೈಲಿಗೆ ಹೋದ್ರು. ಈ ಎರಡು ಉದಾಹರಣೆ ಇಲ್ಲೇ ನಮ್ಮ ಕಣ್ಣು ಮುಂದೆನೇ ಇರ್ತವೆ. ಇವೆಲ್ಲದಕ್ಕೂ ನಾವು ಯಾವುದೇ ಒಂದು ಹಬ್ಬ ಸಂಭ್ರಮದಿಂದ ಆಚರಣೆ ಮಾಡೋಣ. ಘಟಪ್ರಭಾದಲ್ಲಿ ಒಳ್ಳೊಳ್ಳೆ ಗಣಪತಿಗಳನ್ನ ಕೂಡಿಸಿದ್ದಾರೆ, ಎಷ್ಟೊಂದು ಸಂತೋಷದಾಯಕ ವಿಷಯ. ಒಳ್ಳೊಳ್ಳೆ ಗಣಪತಿಗಳ ವಿಜೃಂಭಣೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದರ ಜೊತೆ ಜಾನಪದ ರಸಮಂಜರಿ, ನಮ್ಮ ಪ್ರತಿಭೆ, ನಮ್ಮ ಸಾಹಿತ್ಯಕ, ನಮ್ಮ ಸಂಸ್ಕೃತಿಯನ್ನ ಬಗ್ಗೆ ನಮ್ಮ ಮಕ್ಕಳಿಗೆ ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ಪ್ರತಿಯೊಂದು ಅದರ ಆಯ್ದ ಭಾಗಗಳಲ್ಲಿ ಯಾವುದು ಒಳ್ಳೆಯದಿದೆ ಅದನ್ನು ಹೆಚ್ಚಾಗಿ ಪ್ರತಿಬಿಂಬಿಸಿ ಈ ವಿವರವಾದ ವರದಿಗಳನ್ನ ನಾವು ಮಕ್ಕಳಿಗೆ ತಿಳಿಸ್ಕೊಟ್ಬಿಟ್ರೆ ಎಷ್ಟೊಂದು ಒಳ್ಳೇದಾಗುತ್ತೆ ಹೇಳಿ ನೋಡೋಣ. ಆ ಮಕ್ಕಳಿಗೆ ಇನ್ನೂ ಕೆಲವರಿಗೆ ಗೊತ್ತೇ ಇಲ್ಲ, ಇವೆಲ್ಲ ಆಧುನಿಕ ತಂತ್ರಜ್ಞಾನದ ಟೆಕ್ನಾಲಜಿ ಮೊಬೈಲ್ಗಳು ಬಂದ ತಕ್ಷಣ ಎಲ್ಲಿ ಮಹಾಭಾರತ, ರಾಮಾಯಣ ಇವರೆಲ್ಲ ಹಾಡು ಕೇಳೋದು, ಸಾಂಗ್ ಕೇಳೋದು, ಗೇಮ್ ಆಡೋದು, ಇಂಥವೆಲ್ಲವನ್ನ ನಾವು ಕಡಿವಾಣ ಹಾಕ್ತಾ ಬರಬೇಕು. ಮೊದಲಿನ ಕಾಲದಲ್ಲಿ ಬರಬೇಕು. ಧಾರವಾಡದಲ್ಲಿ ತಡಸಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಒಂದು ಐವತ್ತು ಎಕರೆ ತೋಟದಲ್ಲಿ ಒಂದು ಹಳೇ ಕಾಲದ ಪುರಾತನ ಕಾಲದ ವೈವಿಧ್ಯಮಗಳು ಹೇಗೆ ಮಾಡ್ತಿದ್ರು ಅವರು, ಹಿಟ್ಟನ್ನು ಹೇಗೆ ಬೀಸ್ತಿದ್ರು, ಕಾಳನ್ನು ಹೇಗೆ ಎಣಿತಿದ್ರು, ನೀರನ್ನು ಹೇಗೆ ಮಾಡ್ತಿದ್ರು, ಸ್ನಾನ ಹೇಗೆ ಮಾಡ್ತಿದ್ರು, ಪ್ರತಿಯೊಂದು ಬಟ್ಟೆ ಬಾವಿ ಇಟ್ಕೊಂಡು ಎಲ್ಲ ಒಂದು ಎಕ್ಸಿಬಿಷನ್ ಟೈಪ್, ಪ್ರದರ್ಶನ ಟೈಪ್ ಮಾಡಿದ್ದಾರೆ. ಅದಕ್ಕೊಂದು ಫೀಸ್ ಇಟ್ಟಿದ್ದಾರೆ ಅವರು, ಒಂದು ಐನೂರು ಆರುನೂರು ಇಟ್ಟಿದ್ದಾರೆ. ನಿಮ್ಗೆ ಹೊಟ್ಟೆ ತುಂಬ ಊಟ್ಲೆ ಅನ್ನ ಇನ್ನೆಲ್ಲ ಕೊಡ್ತಾರೆ, ಊಟ ಕೊಡ್ತಾರೆ, ಅನ್ಲಿಮಿಟೆಡ್ ಟೀ ಕಾಫಿ ಕುಡಿಬೋದು, ಸಾಯಂಕಾಲವರೆಗೆ ಹೋಗ್ಬೋದು. ದಯವಿಟ್ಟು ನೋಡಿ ಸಾರ್ವಜನಿಕರೇ, ನಮ್ಮ ಪ್ರಿಯ ವೀಕ್ಷಕರೇ, ಧಾರವಾಡ ಜಿಲ್ಲಾ ತಡಸ್ ಗ್ರಾಮ. ದಯವಿಟ್ಟು ಅಲ್ಲಿ ಒಮ್ಮೆ ಒಂದ್ಸಾರಿ ಭೇಟಿ ಕೊಡಿ. ಅಲ್ಲಿ ಏನಿದೆ ಹಳೇದು, ನೂರಾರು ವರ್ಷಗಳ ಹಿಂದೆ ಏನಿತ್ತು. ಒಣಕೆ ಅಂದ್ರೆ ನಮ್ಮ ಮಕ್ಕಳಿಗೆ ಇವತ್ತು ಗೊತ್ತಿಲ್ಲ, ಸನಕೆ ಅಂದ್ರೆ ಗೊತ್ತಿಲ್ಲ, ಗುದ್ಲಿ ಅಂದ್ರೆ ಗೊತ್ತಿಲ್ಲ, ಒಳಕಲ್ಲು ಅಂದ್ರೆ ಗೊತ್ತಿಲ್ಲ, ಖಾರ ಕೊಟ್ಟು ಅಂದ್ರೆ ಗೊತ್ತಿಲ್ಲ, ಯಾವ ರೀತಿ ಇಲ್ಲ, ಅದೆಲ್ಲ ಮಷಿನರಿ ಐಟಮ್. ಫೋನ್ ಮಾಡಿದ ತಕ್ಷಣ ಮನೆಗೆ ಊಟ ಬರ್ತಪ್ಪ, ಆ ಊಟದ ಮೇಲೆ ಅವಲಂಬಿತ ಆಗ್ಬಿಟ್ಟಿದ್ದಾರೆ. ಅದೇ ರೀತಿ ಇವರ ಆರೋಗ್ಯನೂ ಆ ವೈದ್ಯರ ಮೇಲೆ ಅವಲಂಬಿತ ಆಗ್ಬಿಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಔಷಧ ಉಪಚಾರ ಮಾಡೋಕ್ಕಿಂತಲೂ ಶ್ರಮ ವಹಿಸಿ ನಾವು ಒಂದು ಹಳೆ ಕಾಲದ ಪದ್ಧತಿನ ನಾವು ಲೋಕರೂಢಿಯಿಂದ ಮಾಡ್ಕೊತ ಬಂದ್ರೆ ಇವು ಪ್ರತಿಯೊಂದು ಹಬ್ಬ ಹರಿದಿನಗಳು ಸಂತೋಷದಾಯಕವಾಗಿ ಆಗುತ್ತೆ. ಇದರಲ್ಲಿ ವೀಕ್ಷಕರೇ, ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾನು ಪ್ರತಿಯೊಬ್ಬರಿಗೂ ವಾಯು ಮಾಲಿನ್ಯ ಮತ್ತು ಪರಿಸರ ಮಾಲಿನ್ಯ ರಕ್ಷಣೆ ಮಾಡಬೇಕು, ಇದು ನಮ್ಮ ಪ್ರಥಮ ಆದ್ಯ ಕರ್ತವ್ಯ. ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ ಸ್ವಚ್ಛತೆ ಬಗ್ಗೆ, ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಅಲ್ಲೇ ಪಟಾಕ್ಷಿ ಹಾರಿಸಿ ರಸ್ತೆ ಎಲ್ಲ ಗಲೀಜು ಮಾಡ್ತಾ ಇದ್ದೀವಿ. ಆ ಪರಿಸರ ವಾಯು ಮಾಲಿನ್ಯದಿಂದ, ಆ ದುರ್ವಾಸನೆಯಿಂದ ಎಷ್ಟೋ ಮಕ್ಕಳಿಗೆ ಆಗಲಿ, ಎಷ್ಟೋ ಹೃದಯವಂತರಿಗೆ ಆಗಲಿ, ಹೃದಯ ಕಾಯಿಲೆ ಇದ್ದವರಿಗೆ, ಶ್ವಾಸಕೋಶ ಕಾಯಿಲೆ ಇದ್ದವರಿಗೆ ಎಷ್ಟೊಂದು ತೊಂದರೆಗಳನ್ನ ನಾವೇ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದನ್ನ ನಾವು ತಡೆ ಹಿಡಿಬೇಕು. ಈ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ನನ್ನ ಸುದ್ದಿ ಇಷ್ಟ ಬಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಮತ್ತಷ್ಟು ಸುದ್ದಿಗಳನ್ನ ಹೊರ ತಂದು ನಿಮಗೆ ಹೇಳಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೇನೆ. ನಮಸ್ಕಾರ.